ಸೋಲಿನಿಂದ ಗೆಲುವು ತನ್ನದಾಗಿಸಿಕೊಂಡ ಬಿಜೆಪಿ ಅಭ್ಯರ್ಥಿ ಅರುಣಾಕ್ಷಿ ಗಡ್ಡದೇವರಮಠ. ಚಡಚಣ ಪಟ್ಟಣ ಪಂಚಾಯಿತಿಯ ಸಾರ್ವತ್ರಿಕ ಚುನಾವಣೆಯಲ್ಲಿ ವಾರ್ಡ್ ನಂಬರ್ ಎಂಟರ ಬಿಜೆಪಿ ಪಕ್ಷದ ಅಭ್ಯರ್ಥಿಯಾಗಿ ಕಣದಲ್ಲಿದ್ದ ಅರುಣಾಕ್ಷಿ ಗಡ್ಡದೇವರಮಠ ಅವರು ಮುನ್ನೂರ ಮೂವತ್ತೇಳು ಮತಗಳನ್ನು ಪಡೆಯುವ ಮೂಲಕ ಅರವತ್ತು ಮತಗಳ ಅಂತರದಲ್ಲಿ ಜಯಭೇರಿ ಸಾಧಿಸುವ ಮೂಲಕ ಆಯ್ಕೆಯಾಗಿದ್ದಾರೆ. ಅರುಣಾಕ್ಷಿ ಅವರು ಕಳೆದ ಎರಡ್ ಸಾವಿರದ ಹದಿನಾರರ ಚುನಾವಣೆಯಲ್ಲಿ ಸ್ವಲ್ಪ ಅಂತರದ ಮತದಿಂದ ಸೋಲು ಕಂಡು ಸೋಲಿನಿಂದ ನಿರಂತರವಾಗಿ ಜನಸಂಪರ್ಕ ಸಾಧಿಸುವ ಜೊತೆಗೆ ಸೇವೆ ಮಾಡುತ್ತಾ ಸೋಲಿನಿಂದ ಗೆಲುವು ತನ್ನದಾಗಿಸಿಕೊಂಡಿದ್ದಾರೆ. ವಾರ್ಡ್ ನಂಬರ್ ಎಂಟರ ಮತದಾರರು ತಮ್ಮ ಸೇವೆಗೆ ನನ್ನನ್ನು ಆಶೀರ್ವದಿಸುವ ಮೂಲಕ ಪಟ್ಟಣ ಪಂಚಾಯತ್ಗೆ ಆಯ್ಕೆ ಮಾಡಿದ್ದಾರೆ ಎಂದ ಅರುಣಾಕ್ಷಿ ಅವರು, ಇದು ನನ್ನ ಗೆಲುವು ಅಲ್ಲ, ಇದು ಮತದಾರ ಪ್ರಭುಗಳ ಗೆಲುವು. ಅವರ ಸೇವೆ ಮಾಡಲು ನಾನು ಐದು ವರ್ಷಗಳ ಕಾಲ ಪಣ ತೊಟ್ಟಿರುವೆ ಎಂದು ಹೇಳಿದರು.
ನಮಸ್ಕಾರ, ನಾನು ಎಂಟನೇ ವಾರ್ಡಿನ ಅಭ್ಯರ್ಥಿ ಅರುಣಾಕ್ಷಿ ಅರವಿಂದ್ ಗಡ್ಡದೇವರಮಠ ಬಿಜೆಪಿ ವತಿಯಿಂದ ಸ್ಪರ್ಧಿಸಿ ಬಹುಮತದಿಂದ ಆಯ್ಕೆಯಾಗಿದ್ದೇನೆ. ನಮ್ಮ ನಾನು ಮುನ್ನೂರ ಎಪ್ಪತ್ ಮೂವತ್ತೇಳು ವೋಟ್ಗಳಿಂದ ಗೆದ್ದು ಬಂದಿದ್ದೇನೆ.
ಮೂವತ್ತೇಳು
ನಮ್ಮ ವಾರ್ಡಿನ ಎಲ್ಲಾ ಮತದಾರರಿಗೂ ನನ್ನ ಅಭಿನಂದನೆಗಳು. ಎಲ್ಲ ಕಾರ್ಯಕರ್ತರಿಗೂ, ಎಲ್ಲ ಬಿಜೆಪಿ ಕಾರ್ಯಕರ್ತರಿಗೂ ಅಭಿನಂದನೆಗಳು.
ಬಿಜೆಪಿ
ಈ ವಾರ್ಡಿನ ಎಲ್ಲ ಕೆಲಸವನ್ನು ನಮ್ಮ ಕಾರ್ಯಕರ್ತರ ಸಹಕಾರದೊಂದಿಗೆ ಮಾಡಿಕೊಡ್ತೇನೆ.